ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ದಾಳಿಂಬೆ ಎಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ರುಚಿಯಾದ ಮಾಣಿಕ್ಯದಂತೆ ಹೊಳೆಯುವ ದಾಳಿಂಬೆ ಎಲ್ಲರಿಗೂ ಬಲು ಇಷ್ಟ. ಹಾಗಾಗಿಯೇ ಮಾರುಕಟ್ಟೆಯಲ್ಲಿ ಎಂದಿಗೂ ಬೇಡಿಕೆ ದಾಳಿಂಬೆಗೆ ಕುಂದದು. ಆದರೆ ಬೇಡಿಕೆ ಕಾಯ್ದುಕೊಳ್ಳಬೇಕಾದರೆ ದಾಳಿಂಬೆ ಹಣ್ಣುಗಳ ಗುಣಮಟ್ಟವನ್ನ ನಿರ್ವಹಿಸುವುದು ಅತ್ಯಗತ್ಯ. ಹೀಗಾಗಿ ದಾಳಿಂಬೆಗೆ ಬಾಧಿಸುವ ಪ್ರಮುಖ ರೋಗಗಳನ್ನು ಸಶಕ್ತವಾಗಿ ನಿರ್ವಹಿಸಬೇಕಾಗಿದ್ದು, ಈ ಕುರಿತು ಅನ್ವಯಿಸಿಕೊಳ್ಳಬೇಕಾದ ಹಂತಗಳ ಬಗ್ಗೆ ತಜ್ಞರು ತಿಳಿಸಿಕೊಟ್ಟಿದ್ದಾರೆ.
ದಾಳಿಂಬೆಯಲ್ಲಿ ಬರುವಂಥ ಪ್ರಮುಖವಾದಂಥ ರೋಗಗಳು ಯಾವ್ಯಾವು ಅಂತಂತಂದರೆ ಹಣ್ಣು ಕೊಳೆ ರೋಗ ಮತ್ತು ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ ಏನು ನಾವು ಕರಿತೀವಿ, ದುಂಡಾಣು ರೋಗ ಅಂತ ಏನು ಕರಿತೀವಿ ಅದು ಒಂದು, ಮತ್ತು ಇನ್ನೊಂದು ವಿಲ್ಟ್ ಅಂತಂದರೆ ಸೊರಗು ರೋಗ ಹಾಗೂ ನಿಮ್ಯಾಟೋಡ್ಸಿಂದ ಬರುವಂಥ ಬೇರುಗಂಟು ರೋಗ, ಇವು ಪ್ರಮುಖವಾಗಿ ಬರುವಂಥ ರೋಗಗಳು. ಹಣ್ಣು ಕೊಳೆ ರೋಗ ಅಂತಂದರೆ ಅದು ಆಂಥ್ರಾಕ್ನೋಸಿಂದ ಬರ್ಬೋದು, ಆಲ್ಟರ್ನೇರಿಯಾದಿಂದ ಬರ್ಬೋದು, ಪೆಸ್ಟಲೋಶಿಯಾಪ್ಸಿಸಿಂದ ಬರುವಂಥ ಹಣ್ಣು ಕೊಳೆ ರೋಗಗಳು ಬರ್ತವೆ. ಈ ಪ್ರಾರಂಭಿಕ ಹಂತದಲ್ಲಿ ಏನಪ್ಪ ಅಂತಂತಂದರೆ ಇವು ಚುಕ್ಕೆಗಳಾಗಿ ಒಂದಕ್ಕೊಂದು ಮಚ್ಚೆಗಳಾಗಿ ಸಂಪೂರ್ಣವಾಗಿ ಒಳಗೆ ನಾವೇನು ನಿರ್ವಹಣೆ ಮಾಡಲಿಲ್ಲ ಅಂತಂತಂದರೆ ಸಂಪೂರ್ಣ ಎರಿಲ್ಸ್ ಅಂತ ಹೇಳ್ತೀವಿ ಅಥವಾ ಕಾಳುಗಳಂತ ಹೇಳ್ತೀವಿ, ಅವು ಕೊಳೆತು ಹೋಗ್ತವೆ. ಸೊ ಆ ದೃಷ್ಟಿಯಿಂದ ಮತ್ತು ನಾವು ಇದು ಬರೇ ಗಿಡದಲ್ಲಿ ಒಂದು ಸರಿ ಎಂಟ್ರಿ ಆಗಿರ್ತದೆ ಪೆಥೋಜನ್, ವಿಶೇಷವಾಗಿ ಆಂಥ್ರಾಕ್ನೋಸ್ ಅಂತ ಹೇಳ್ತೀವಿ. ಅದು ಶಿಲೀಂಧ್ರ ಏನಪ್ಪ ಅಂತಂದರೆ ಗಿಡದಲ್ಲಿ ಎಂಟ್ರಿ ಆಗಿರ್ತದೆ. ಬಟ್ ನಾವು ಕಿತ್ತಿದ ಮೇಲೆ ಮತ್ತು ಸ್ಟೋರ್ ಮಾಡಿ ಸ್ಟೋರೇಜ್ ಮಾಡಿ ಟ್ರಾನ್ಸಿಟ್ ಅಂದರೆ ಇಲ್ಲಿಂದ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನಾವು ಏನು ತೆಗೆದುಕೊಂಡು ಹೋಗ್ತೀವಿ, ಆ ಸಮಯದಲ್ಲಿಯೂ ಸಹ ಮಚ್ಚೆಗಳು ದೊಡ್ಡವಾಗಿ ಹಣ್ಣು ಕೊಳುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆ ದೃಷ್ಟಿಯಿಂದ ನಾವು ಈ ರೋಗಗಳನ್ನು ವಿಶೇಷವಾಗಿ ಇನ್ನು ಪ್ರಾರಂಭಿಕ ಹಂತದಲ್ಲಿ ಬರದ ಹಾಗೇ ನಾವು ನೋಡಿಕೊಂಡ್ರೆ ಏನಪ್ಪ ಅಂತಂದರೆ ನಾವು ಗುಣಮಟ್ಟದ ಉತ್ಕೃಷ್ಟವಾದಂಥ ಹಣ್ಣುಗಳನ್ನು ತೆಗೆದುಕೊಳ್ಬೋದು, ಅದೇ ಥರನೇ ಒಳ್ಳೆಯ ಇಳುವರಿಯನ್ನು ತೆಗೆದುಕೊಳ್ಬೋದು.
ರೋಗ ಕಾಣಿಸಿಕೊಳ್ಳುವ ಮೊದಲೇ ಪೋಷಕಾಂಶಗಳನ್ನು ಸರಿಯಾದ ರೀತಿಯಲ್ಲಿ ಪೂರೈಸುವುದು ಉತ್ತಮ ಎನ್ನುವ ತಜ್ಞರು ಲಭ್ಯವಿರುವ ವಿವಿಧ ನಾಶಕಗಳ ಕುರಿತು ಮಾಹಿತಿ ನೀಡಿದ್ದಾರೆ.
ಈ ಒಂದು ರೋಗಗಳಿಗೆ ನಾವು ಏನಪ್ಪ ಅಂತಂದರೆ ಯಾವುದೇ ರೋಗ ಅಥವಾ ಕೀಟಗಳಿಗೆ ನಾವು ಕೇವಲ ರಾಸಾಯನಿಕಗಳನ್ನು ಅಥವಾ ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡೋದ್ರಿಂದ ಆಗೋದಿಲ್ಲ.
ನಾವು ಮೂಲತಃ ಏನಪ್ಪ ಅಂತಂದರೆ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡೋದ್ರ ಮುಖಾಂತರ ಗಿಡಗಳಿಗೆ ನಾವು ಹೇಳ್ತಿರ್ತೇನೆ ಯಾವಾಗಲೂ ರೈತರಿಗೆ, ನಾವು ಏನಪ್ಪ ಅಂದರೆ ಎಲೆ ಸೈಜ್ ಎಷ್ಟಿರಬೇಕು ಅಂತಂದರೆ ಒಂದು ಎಲೆ ಸೈಜ್ ಅಂತಂದರೆ 3 ಇಂಚು ಇರಬೇಕಾಗುತ್ತೆ ಉದ್ದ, ಅಗಲ 1.5 ಸೈಜ್ ಇರಬೇಕು. ಆವಾಗ ಹೆಲ್ತಿ ಇದೆ ಅಂತೇಳಿ ಅಲ್ಲಿ ಒಳ್ಳೆ ಉತ್ಕೃಷ್ಟವಾದಂಥ ಹಣ್ಣುಗಳು ಬರಲಿಕ್ಕೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈಗಿದ್ದಾಗ ಮಾತ್ರ ಈ ರೋಗ ಮತ್ತು ಕೀಟಗಳಿಂದ ಮುಕ್ತವಾಗಿ ಬೆಳೀಬೋದು. ಈಗ ಹಣ್ಣು ಕೊಳೆ ರೋಗ ಯಾಕೆ ಬರ್ತದೆ ಸರ್ ಅಂತ ಕೇಳ್ತೀವಿ, ಅಲ್ಲಿ ಪೋಷಕಾಂಶಗಳ ಕೊರತೆ ಇರ್ತದೆ, ಲಘು ಪೋಷಕಾಂಶಗಳ ಕೊರತೆ ಇರ್ತದೆ. ಈ ಥರ ಬಂದಾಗ ಈ ಶಿಲೀಂಧ್ರ ಏನಾಗುತ್ತೆ, ಈಸಿಯಾಗಿ ಎಂಟ್ರಿ ಆಗುತ್ತೆ. ಆ ದೃಷ್ಟಿಯಿಂದ ನಾನು ಆಗಲೇ ಹೇಳಿದೆ, ಇವನ್ ನಾವು ಕ್ಯಾಪ್ಟನನ್ನು ಹೇಳಿದಾಗ ಎಷ್ಟೋ ಜನ ನಗ್ತಾರೆ, ಏನು ಸರ್ ಕ್ಯಾಪ್ಟನ್ನು ಎಲ್ಲ ಫಾಲಿಕ್ಯೂರೇ ಹೊಡಿತಾರೆ, ಟೆಬುಕೊನಜೋಲೇ ಹೊಡಿತಾರೆ, ಆಮೇಲೆ ಟೆಬುಕೊನಜೋಲು ಟ್ರೈಫ್ಲಾಕ್ಸಿಸ್ಟ್ರಾಬಿನ ಫಸ್ಟಿಗೆ ಹೇಳ್ತಾರೆ ಅಂತೇಳಿ. ಇಲ್ಲ, ನಾವು ಯಾವಾಗಲೇ ಶುರು ಮಾಡಬೇಕಾದ್ರೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳಿಂತ ಸ್ಪರ್ಶ ಶಿಲೀಂಧ್ರನಾಶಕಗಳು, ಅದು ಕೀಟನಾಶಕ ಇರ್ಬೋದು ಅಥವಾ ಶಿಲೀಂಧ್ರನಾಶಕದಲ್ಲಿ ಸ್ಪರ್ಶ ಶಿಲೀಂಧ್ರನಾಶಕಗಳು ಅಂದರೆ ಕಾಂಟ್ಯಾಕ್ಟ್ ಫಂಜಿಸೈಡ್ ಅಂತ ಹೇಳ್ತೀವಿ ನಾವು. ಮ್ಯಾಂಕೋಜೆಬ್ ಇರ್ಬೋದು ಅಥವಾ ಕ್ಲೋರೋಥೆಲನಿಲ್ ಇರ್ಬೋದು ಅಥವಾ ಕ್ಯಾಪ್ಟನ್ ಇರ್ಬೋದು, ಇಂಥವನ್ನು ಪ್ರಾರಂಭಿಕ ಹಂತದಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಅದಾದ ನಂತರ ಅಂತರ್ವ್ಯಾಪಿ ಶಿಲೀಂಧ್ರ ನಾಶಕಗಳು ಅಂತಂದರೆ ಎಕ್ಸಾಕೊನಜೋಲ್ ಅನ್ನೋದಿದೆ, ಅದೇ ಥರನೇ ಡೈಫೆನಕೊನಜೋಲ್ ಇದೆ, ಅದೇ ಥರನೇ ಟೆಬುಕೊನಜೋಲ್ ಇದೆ. ಹೀಗೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳಿದ್ದಾವೆ. ಮತ್ತು ಕಾಂಬಿ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳು ಅಂದರೆ ಟ್ರೈಫ್ಲಾಕ್ಸಿಸ್ಟ್ರಾಬಿನ್ ಪ್ಲಸ್ ಟೆಬುಕೊನಜೋಲ್ ಅನ್ನುವಂಥ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳಿದ್ದಾವೆ. ಇವುಗಳನ್ನು ಬಳಕೆ ಮಾಡುವುದರ ಮುಖಾಂತರ, ಯಾಕೆ 15 ದಿವಸಗಳ ಅಂತರದಲ್ಲಿ ವಿಶೇಷವಾಗಿ ಯಾವಾಗ ಮಾಡಬೇಕು ಅನ್ನೋದನ್ನು ಅನೇಕ ಜನಕ್ಕೆ ಕನ್ಫ್ಯೂಷನ್ ಇರ್ತದೆ. ಈಗ ನಾವು ರೈತರು ಬಂದರು ಹೇಳೋದಂತಂದರೆ, ಇವತ್ತು ನಾನು ಸ್ಪ್ರೇ ಮಾಡಿದ್ದೀನಿ, ಇವತ್ತು 16ನೇ ತಾರೀಕು ಅಥವಾ 1ನೇ ತಾರೀಕು ಅಂದ್ಕೊಳ್ಳೋಣ. 1ನೇ ತಾರೀಕು ಸ್ಪ್ರೇ ಮಾಡಿದರೆ ನಾವು ಯೂಶಲಿ ಏನಪ್ಪ ಅಂದರೆ 10ರಿಂದ 12 ದಿವಸಗಳ ತನಕ ನಾವು ಸ್ಪ್ರೇ ಮಾಡೋವಾಗಿಲ್ಲ ಅಂತೇಳಿ. ಯಾಕಂತ ಹೇಳಿದ್ರೆ ನಾವು 10ರಿಂದ 12 ದಿನಗಳ ಅಂತರದಲ್ಲಿ ಶಿಲೀಂಧ್ರ ಬೆಳವಣಿಗೆ ಅಷ್ಟು 12 ದಿವಸ, 10ರಿಂದ 12 ದಿವಸ ಒಳ್ಳೆಯ ಒಂದು ಸಮಯ ಇದ್ದರೆ ಮಾತ್ರ. ಅಕಸ್ಮಾತ್ ನಾನು ಇವತ್ತು 1ನೇ ತಾರೀಕು ಸ್ಪ್ರೇ ಮಾಡಿದ್ದೀನಿ, ಆದರೆ 3, 4, 5 ದಿವಸ ಭಾರಿ ಮಳೆ ಆಗಿಬಿಡ್ತದೆ. ಆವಾಗ ಏನು ಮಾಡ್ಬೋದು, ನಾವು 10ನೇ ತಾರೀಕು ಅಥವಾ 9ನೇ ದಿವಸದೊಳಗೆ ಮತ್ತೆ ಇನ್ನೊಂದು ಸ್ಪ್ರೇ ಮಾಡ್ಬೇಕು. ಯಾಕಂತಂದರೆ ನಾವು ಏನು ಸ್ಪ್ರೇ ಮಾಡಿರ್ತೀವಿ ಅದು ತೊಳ್ಕೊಂಡು ಹೋಗ್ತದೆ, ಅಂದರೆ ಗಿಡದಲ್ಲಿ ಏನು ಅಂಶ ಹೀರ್ಕೊಂಡಿರ್ತದೆ ಅದು ಸಂಪೂರ್ಣವಾಗಿ ಲೀಚ್ ಔಟ್ ಆಗುತ್ತೆ ಅಂತ ಹೇಳಕ್ಕೆ. ಅದಕ್ಕೋಸ್ಕರ ನಾವು ಮಳೆ, ನಮ್ಮ ಮಳೆ ಅಕಸ್ಮಾತ್ ಕೆಲವ್ರು ಹೇಳ್ತಾರೆ, ಸರ್ ಮಳೆನೇ ಬರಲಿಲ್ಲ ಏನು ಮಾಡೋದು 15 ದಿವಸ ಅದು ನೋಡಿರಿ, ಕೆಲವರು ಒಬ್ಬೊಬ್ಬರು 15 ದಿವಸಗಳ ತನಕ ಸ್ಪ್ರೇ ಮಾಡಿರಲ್ಲ, ಆದರೆ ಅವ್ರು ಚೆನ್ನಾಗಿ ಬಂತು ಸರ್ ಇಳುವರಿ ಅಂತ ಹೇಳ್ತಾರೆ. ಅದು ಯಾಕಂತಂದರೆ ಮಳೆಯ ಸಂದರ್ಭ ನೋಡಿಕೊಂಡು ನಾವು ಮಾಡಬೇಕು. ಅದೇ ಥರನೇ ಇನ್ನು ಬ್ಲೈಟ್, ಬ್ಯಾಕ್ಟೀರಿಯಲ್ ಬ್ಲೈಟು ನೋಡಿ, ಬ್ಯಾಕ್ಟೀರಿಯಲ್ ಬ್ಲೈಟು ಮತ್ತು ಸೊರಗು ರೋಗ ಅಂತಂದರೆ ವಿಲ್ಟ್ ಅಂತ ನಾವೇನು ಕರಿತೀವಿ, ಈ ಒಂದು ಬ್ಯಾಕ್ಟೀರಿಯಲ್ ಬ್ಲೈಟು ಮತ್ತು ವಿಲ್ಟ್ಗೆ ಅದರದೇ ಆದಂಥ ಸಮಸ್ಯೆಗಳು ಇದ್ದಾವೆ ಅಂತ ಅನೇಕ ಜನ ಹೇಳ್ತಾರೆ. ಆದರೆ ನಾವು ಒಂದನ್ನು ಹೇಳಬೇಕಂತಂದರೆ, ನೀವು ಮೂಲತಃ ನೀವು ಇವತ್ತು ಪ್ಲ್ಯಾಂಟಿಂಗ್ ಮಾಡ್ತೀವಿ ಅಂತಂತಂದರೆ ನಿಮ್ಮ ಸುತ್ತಮುತ್ತ 6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದು ಬ್ಯಾಕ್ಟೀರಿಯಲ್ ಬ್ಲೈಟ್ ಅಫೆಕ್ಟೆಡ್ ದಾಳಿಂಬೆ ಗಿಡಗಳು ಇರಬಾರ್ದು. ನಾನು ಯಾಕಿದು 6 ಕಿಲೋಮೀಟ್ರು ಅಂತಂತಂದರೆ, ಸರ್ವೇ ಸಾಮಾನ್ಯ ಗಾಳಿ 3ರಿಂದ 4 ಕಿಲೋಮೀಟ್ರ್ ದೂರ ಈ ಬ್ಯಾಕ್ಟೀರಿಯಾ ತೆಗೆದುಕೊಂಡು ಹೋಗುತ್ತೆ. ಆದರೆ ಇದು ಚಂಡಮಾರುತ ಅಥವಾ ಸೈಕ್ಲೋನ್ ಅಂತ ಏನು ಕರಿತೀವಿ, ಆ ಸೈಕ್ಲೋನ್ ಜೊತೆ ಭಾರಿ ಸ್ಪೀಡ್ ಆದಂಥ ಇರುತ್ತೆ. ಆ ಸ್ಪೋರ್ಸು, ಬ್ಯಾಕ್ಟೀರಿಯಾ ಸ್ಪೋರ್ಸು ಏನಾಗ್ತವೆ ಅಂತಂತಂದರೆ 6 ಕಿಲೋಮೀಟ್ರ್ ತನಕ ತೆಗೆದುಕೊಂಡು ಹೋಗೋಂಥ ಪರಿಸ್ಥಿತಿ ಇರ್ತದೆ. ಆ ದೃಷ್ಟಿಯಿಂದ 6 ಕಿಲೋಮೀಟ್ರ್ ಸುತ್ತಮುತ್ತ ದಾಳಿಂಬೆ ಬ್ಲೈಟ್ ಅಫೆಕ್ಟೆಡ್ ಗಿಡಗಳು ಇರಬಾರ್ದು. ಅಂಥದನ್ನು ಫಸ್ಟ್ ನಾವು ನೋಡ್ಕೋಬೇಕು, ಮಾಡಬೇಕು. ಯಾರಾದರೂ ಇದ್ದರೆ ನಾನು ದಯಮಾಡಿ ಹೇಳ್ತೇನೆ ರೈತ ಬಾಂಧವರಿಗೆ, ಬ್ಲೈಟ್ ಅಫೆಕ್ಟೆಡ್ ಇದ್ದರೆ ತೆಗೆದು ಬಿಡಬೇಕು. ಯಾಕಂತಂದರೆ ನೋಡಿ, ಅನೇಕ ಜನ ಹೇಳ್ತಾರೆ ನಾವು ಶಿಲೀಂಧ್ರನಾಶಕ ಆದ ಕಾಪರ್ ಆಕ್ಸಿಕ್ಲೋರೈಡು, ಆ್ಯಂಟಿಬಯೋಟಿಕ್ಸನ್ನು ಸ್ಪ್ರೇ ಮಾಡ್ಬೋದು ಅಂತೇಳಿ. ಆದರೆ ಇಷ್ಟು ನನ್ನ ಒಂದು ಅನುಭವದಲ್ಲಿ ನಾನು ಒಂದು ಮಾತನ್ನು ಹೇಳ್ತೇನೆ, ಬ್ಲೈಟ್ ಅಫೆಕ್ಟೆಡ್ ಬಂತು ಅಂತಂದರೆ ಮಳೆ ಬರಲಿಲ್ಲ ಅಂದರೆ ಆ ವರ್ಷ ಬರಗಾಲ ಬಿತ್ತು ಅಂದರೆ ದಾಳಿಂಬೆ ಬಂಪರ್ ಕ್ರಾಪ್, ಬ್ಲೈಟು ಬರಲ್ಲ ವಿಲ್ಟು ಬರಲ್ಲ ಅಂತೇಳಿ, ಬ್ಲೈಟ್ ಬರೋದಿಲ್ಲ ಅಂತ ಹೇಳ್ಬೋದು. ಆದರೆ ಮಳೆ ಒಂದು ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತು ಅಂತಂದರೆ ದಾಳಿಂಬೆ ಹಣ್ಣಿನ ಏನಪ್ಪ ಅಂತಂದರೆ ಸ್ಟಾರ್ ಶೇಪು ಮತ್ತು ಬೇರೆ ಬೇರೆ L shape, X shape, Y shape, ಒಂದೊಂದು ಸರಿ ಯಾವುದೇ ಆದಂಥ ಶೇಪ್ ಇಲ್ಲದೆ ಹೊಡ್ಕೊಂಡು ಹೋಗ್ತವೆ ದಾಳಿಂಬೆ. ಸೊ ಈ ದೃಷ್ಟಿಯಿಂದ ಯಾಕಂತಂದರೆ ಇಲ್ಲಿ ದಾಳಿಂಬೆಯಲ್ಲಿ ಪ್ರಮುಖವಾಗಿ ಹಣ್ಣು ಇಂಪಾರ್ಟೆಂಟ್. ಆದರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಬರೋದ್ರಿಂದ ಹಣ್ಣೇ ಒಡೆದು ಹೋಗ್ತೈತೆ ಅಂತಂದರೆ ನಮಗೆ ತುಂಬ ಲಾಸ್ ಆಗ್ತೀವಿ. ಅದಕ್ಕೋಸ್ಕರ 6 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಬ್ಲೈಟ್ ಇರದೇ ಇರೋಂಥ ಪ್ರದೇಶದಲ್ಲಿ ನೀವು ನಾಟಿ ಮಾಡ್ಬೋದು. ಆದರೆ ಸಸಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಇದೇನಿದೆ, ಇದು ಅತ್ಯಂತ ಪ್ರಮುಖವಾಗಿ ಬ್ಲೈಟ್ ನಿರ್ವಹಣೆಯಲ್ಲಿ ಸಸಿಗಳನ್ನು, ರೋಗರಹಿತ ಸಸಿಗಳನ್ನು ನಾವು ತಂದು ನಾಟಿ ಮಾಡಬೇಕಾಗುತ್ತೆ. ಇಲ್ಲ ಅಂತಂತಂದರೆ ಯಾರೋ ಕೊಟ್ಟರು ಸರ್ಟಿಫೈಡ್ ಅದು ಮತ್ತು ರೋಗರಹಿತ ಇದೆ ಅಂತೇಳಿ ಸರ್ಟಿಫೈಡ್ ಮಾಡಿದಂಥವು ತಗೊಂಬಂದು ನಾಟಿ ಮಾಡಿದರೆ ಮಾತ್ರ ಈ ರೋಗವನ್ನು ನಿಯಂತ್ರಣ ಮಾಡ್ಬೋದು. ಆದರೆ ಬಂದುಬಿಟ್ಟಿದೆ, ಈಗ ಏನು ಮಾಡ್ಬೋದು, ಇನ್ನು ಬೆಳೆ ಇನ್ನೊಂದು ತಿಂಗಳ ಒಳಗೆ ಹೋಗ್ತದೆ ಅಂತಂದರೆ ಆವಾಗ ನಾವು ಕಾಪರ್ ಆಕ್ಸಿಕ್ಲೋರೈಡು ಪ್ಲಸ್ಸು ಆ್ಯಂಟಿಬಯೋಟಿಕ್ಸನ್ನು ಸೇರಿಸಿ ನಾವು ಸಿಂಪರಣೆ ಮಾಡಬೇಕು. ಆದರೆ ಯಾವುದೇ ಆ್ಯಂಟಿಬಯೋಟಿಕನ್ನು ನಾವು ಸಿಂಪರಣೆ ಮಾಡಿದಾಗ ಅದಕ್ಕೆ ಲಘು ಪೋಷಕಾಂಶಗಳನ್ನು ಬೆರೆಸಿಬಿಟ್ಟು ಇವತ್ತು ನಾವು ಆ್ಯಂಟಿಬಯೋಟಿಕ್ ಸ್ಪ್ರೇ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಡೇನ ನಾವು ಲಘು ಪೋಷಕಾಂಶಗಳನ್ನು ಬೆರೆಸಿ ನಾವು ಸಿಂಪರಣೆ ಮಾಡಬೇಕು. ಇನ್ನು ವಿಲ್ಟ್ ರೋಗಕ್ಕೆ, ಈ ಸೊರಗು ರೋಗಕ್ಕೆ ಅನೇಕ, ಈಗ ನನಗೆ ಗೊತ್ತಿರೋ ಹಾಗೆ 97, 98ರಿಂದ ನಾವು ನೋಡ್ತಾ ಇದ್ದೀವಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ. ಇಲ್ಲಿ ಸೊರಗು ರೋಗ ಏನಪ್ಪ ಅಂತಂತಂದರೆ ಇದು ಶಿಲೀಂಧ್ರದಿಂದ ಬರುತ್ತೆ. ಮತ್ತು ಕೆಲವರು ಗುಂಡು ನಿರೋಧಕ ಏನು ಕೀಟ ಅದು ಮೊದಲು ಇನ್ವೇಡ್ ಮಾಡುತ್ತೆ, ಅದ್ರ ಮುಖಾಂತರ ಇದು ಫಿಸೇರಿಯಂ ಇರ್ಬೋದು ಅಥವಾ ಸಿರಾಟೆಸಿಸ್ಟಿಸ್ ಇರ್ಬೋದು, ಇದು ಗಿಡದಲ್ಲಿ ಬರುತ್ತೆ, ಅದರ ನಂತರ ವಿಲ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇವು ಅನೇಕ ಪ್ರಯೋಗಗಳು ಮಾಡಿದ್ದಾರೆ. ಮತ್ತು ಅದೇ ಥರನೇ ನಿಮ್ಯಾಟೋಡಿಂದನೂ ಸಹ ಇದು ಶಿಲೀಂಧ್ರ ಒಳಗೆ ಹೋಗುತ್ತೆ, ಗಿಡದಲ್ಲಿ ಒಳಗೆ ಹೋಗುತ್ತೆ ಅಂತ ಹೇಳ್ತಾರೆ. ಈಗ ನಾವು ಏನು ಮಾಡ್ಬೋದು ಅಂದರೆ ವಿಲ್ಟ್ ನೆಸರಿ ಮಾಡೋದಕ್ಕೆ ಮೇಜರಾಗಿ ನೀರಿನ ನಿರ್ವಹಣೆಯಿಂದ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ರಾಸಾಯನಿಕ ಗೊಬ್ಬರಗಳನ್ನು ನಿರ್ವಹಣೆ ಮಾಡೋದು, ರಾಸಾಯನಿಕ ಮತ್ತು ಕೊಟ್ಟಿಗೆ ಗೊಬ್ಬರ ಮತ್ತು ಜೈವಿಕ ಗೊಬ್ಬರಗಳನ್ನು ಇವನ್ನು ನಿರ್ವಹಣೆ ಮಾಡೋದ್ರ ಮುಖಾಂತರ. ಮತ್ತು ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದು 2-3 ವರ್ಷದಿಂದ ನಾವೇನು ಮಾಡ್ತಾ ಇದೀವಿ ಅಂತಂದರೆ ರೇಸ್ಡ್ ಬೆಡ್ ಅಂತ ಹೇಳ್ತೇವೆ. ಅಂದರೆ ಏರು ಮಡಿ ಮಾಡಿ ಅಲ್ಲಿ ನಾಟಿ ಮಾಡೋದು. ಮುಂಚೆ ನಾವೇನು ಮಾಡ್ತಿದ್ವಿ, 2ರಿಂದ 3 ಫೀಟ್ ಗುಂಡಿ ತೋಡ್ಬಿಟ್ಟು ನಾಟಿ ಮಾಡ್ತಾಯಿದ್ವಿ. ಈಗ ಏರು ಮಡಿ ಮುಖಾಂತರ ಮಾಡೋದ್ರ ಮುಖಾಂತರ ಏನಾಗುತ್ತೆ, ನೀರು ಸರಾಗವಾಗಿ ಬಸ್ದು ಹೋಗುತ್ತೆ. ನೀರು ನಿಂತುಕೊಳ್ಳೋದು ಅಥವಾ ನೀರು ನಿರ್ವಹಣೆ ಮಾಡುವಂಥದ್ದು ಭಾರಿ ಮುಖ್ಯವಾದಂಥದ್ದು ಇಲ್ಲಿ ಸೊರಗು ರೋಗದಲ್ಲಿ. ಯಾಕಂತಂದರೆ ನಾವು ನೀರನ್ನು ದೂರ ತಂತು ಬೇರುಗಳು ಅಥವಾ ನಾವು ಟೆರಿಷರಿ ರೂಟ್ಸ್ ಅಂತ ಹೇಳ್ತೀವಿ, ಅಥವಾ ಆಹಾರವನ್ನು ಹೀರ್ಕೊಳ್ಳುವಂತಹ ಬೇರುಗಳಂತ ಏನು ಕರಿತೀವಿ, ಅದನ್ನು ಅಲ್ಲಿ ಮಾಡಬೇಕು. ಅಲ್ಲಿ ನಾವು ನೀರು ನಿರ್ವಹಣೆ ಮಾಡಬೇಕು. ಮತ್ತು ಟ್ರೈಕೋಡರ್ಮ ಅಂತ ಜೈವಿಕ ಶಿಲೀಂಧ್ರನಾಶಕವನ್ನು ಆ್ಯಡ್ ಮಾಡಬೇಕು. ಇನ್ನೂ ಏನಪ್ಪ ಅಂತಂದರೆ ಮುಂಜಾಗ್ರತಾ ಕ್ರಮವಾಗಿ ಇನ್ನು ಬಂದಿದೆ ವಿಲ್ಟ್ ಅಂತಂದರೆ ನಾನು ಆಗಲೇ ಹೇಳಿದ ಟೆಬುಕೊನಜೋಲ್ 2 ml ಪ್ರತಿ ಲೀಟ್ರ್ ನೀರಿನಲ್ಲಿ ಬೆರೆಸಿ ಅವಕ್ಕೆ ಹಾಕೋದ್ರಿಂದ ಈ ಸೊರಗು ರೋಗವನ್ನು ಸ್ವಲ್ಪ ಮಟ್ಟಿಗೆ ನಾವು ಮುಂದೂಡ್ಬೋದು.
ಹೀಗೆ ತಜ್ಞರು ವಿವರಿಸಿದ ಮುಂಜಾಗ್ರತಾ ಕ್ರಮಗಳು ಹಾಗೂ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಿದ ಪಕ್ಷದಲ್ಲಿ ರೈತ ಬಾಂಧವರು ತಮ್ಮ ದಾಳಿಂಬೆ ಬೆಳೆಯಿಂದ ಉತ್ತಮ ಗುಣಮಟ್ಟದ ಫಸಲನ್ನ ನಿರೀಕ್ಷಿಸಬಹುದಾಗಿದೆ. ಹೈನುಗಾರಿಕೆಯು ಈಗ ಅದೆಷ್ಟೋ ರೈತ ಬಾಂಧವರಿಗೆ ಉಪಕಸುಬಷ್ಟೇ ಆಗಿ ಮಾತ್ರವೇ ಉಳಿದಿಲ್ಲ, ಮುಖ್ಯ ಕಸುಬಾಗಿಯೂ ಅನೇಕ ಕೃಷಿ ಆಸಕ್ತರು ಹೈನುಗಾರಿಕೆಯನ್ನ ಸ್ವೀಕರಿಸಿದ್ದು, ಈ ನಿಟ್ಟಿನಲ್ಲಿ ಸತತ ಪರಿಶ್ರಮದಿಂದ ಮುಂದುವರಿಯುತ್ತಿದ್ದು ಅನೇಕರಿಗೆ ಮಾದರಿಯಾಗುತ್ತಿದ್ದಾರೆ. ಹೈನುಗಾರಿಕೆಯು ಲಾಭದಾಯಕವಾಗಿ ಪರಿಣಮಿಸಬೇಕಾದರೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನ ಗಳಿಸುವ ದಾರಿಗಳನ್ನ ಅನುಸರಿಸಬೇಕು. ಹೀಗಾಗಿ ಸುಧಾರಿತ ಬೇಸಾಯ ಕ್ರಮಗಳು, ಮೇವಿನ ಬೆಳೆಗಳ ಪೂರೈಸುವಿಕೆಯಂತಹ ಹಲವು ಹಾದಿಗಳನ್ನು ಅನುಸರಿಸಬೇಕಾಗಿದ್ದು, ಈ ಕುರಿತು ತಜ್ಞರು ಮಾಹಿತಿ ನೀಡಿದ್ದಾರೆ.
ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೈತ ಬಾಂಧವರು ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆಯನ್ನು ಮುಖ್ಯ ಕಸುಬಾಗಿ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಹೈನುಗಾರಿಕೆ ಲಾಭದಾಯಕವೇ ಆಗಬೇಕಾದ್ರೆ ನಾವು ಮಾಡತಕ್ಕಂಥ ಖರ್ಚು ಭಾಳಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಹಿಂಡಿ ಬೂಸಗಳನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ, ಕೈ ತಿಂಡಿಗಳನ್ನು ಕೊಡತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕೆ ಅಂದರೆ ಪರ್ಯಾಯವಾಗಿ ನಾವು ಮೇವಿನ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯೋದ್ರಿಂದ ಈ ಒಂದು ಖರ್ಚನ್ನು ಸಾಧ್ಯವಾದಷ್ಟು ನಾವು ಕಡಿಮೆ ಮಾಡಿಕೊಂಡು ಹಾಲಿನ ಉತ್ಪಾದನೆ ಜಾಸ್ತಿ ಮಾಡಿಕೊಂಡು ಅಧಿಕ ಲಾಭವನ್ನು ಗಳಿಸೋದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಹಾಗಾಗಿ ಈ ಮೇವಿನ ಬೆಳೆಗಳನ್ನು ಬೆಳೆಯತಕ್ಕಂಥ ರೀತಿ ಹೇಗೆ, ಸುಧಾರಿತ ಬೇಸಾಯ ಕ್ರಮಗಳೇನು, ಯಾವ್ಯಾವ ರೀತಿಯ ಮೇವಿನ ಬೆಳೆಗಳನ್ನು ಯಾವ್ಯಾವ ಮಣ್ಣಿಗೆ ಸೂಕ್ತವಾಗಿರುತ್ತೆ, ಯಾವ ಪ್ರಾಂತ್ಯಕ್ಕೆ ಬೆಳಿಬೋದು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆಯಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದಂತಹ ಜೊತೆಗೆ ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಮೋಹನ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮೋಹನ್ ಅವ್ರಿಗೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ.
ಧನ್ಯವಾದಗಳು.
ಪ್ರಾರಂಭದಲ್ಲಿ ನಮ್ಮ ರೈತ ಬಂಧುವರಿಗೆ ಈ ಮೇವಿನ ಬೆಳೆಗಳ ಪ್ರಾಮುಖ್ಯತೆ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಿ.
ತಮಗೆಲ್ಲರೂ ತಿಳಿದಿರುವಂತೆ ಭಾರತ ಒಂದು ಕೃಷಿ ಪ್ರಧಾನ ದೇಶ. ನಮ್ಮ ದೇಶದಲ್ಲಿ ಕೃಷಿಯಲ್ಲಿ ಬೆಳೆ ಉತ್ಪಾದನೆ ಮತ್ತು ಪಶುಪಾಲನೆ ಒಂದಕ್ಕೊಂದು ಪೂರಕವಾಗಿ ಸಂಬಂಧವನ್ನು ಸಾಧಿಸಿದ್ದೀವಿ.
ಹೌದು.
ಬಟ್ ಪ್ರಸ್ತುತ ಸನ್ನಿವೇಶದಲ್ಲಿ ನಮ್ಮ ಎಲ್ಲ ಆಹಾರ ಧಾನ್ಯಗಳ ಉತ್ಪಾದನೆಯ ಬಗ್ಗೆ ಹೆಚ್ಚು ಗಮನ ವಹಿಸೋದ್ರಿಂದ ನಾವು ಬೆಳೆ ಉತ್ಪಾದನೆಯಲ್ಲಿ ಯಥೇಚ್ಛ ಪ್ರಮಾಣವಾದ ಕೀಟನಾಶಕಗಳು, ರಸಗೊಬ್ಬರಗಳು ಹಾಗೂ ಇತ್ಯಾದಿ ಬೆಳೆ ಉತ್ತೇಜಕಗಳನ್ನು ಬಳಸಿ ನಾವು ಬೆಳೆ ಉತ್ಪಾದನೆಯಲ್ಲಿ ತೊಡಗೊಳ್ತಾ ಇದ್ದೀವಿ.
ಹ್ಞೂ
ಈ ನಿಟ್ಟಿನಲ್ಲಿ ಆ ರೀತಿ ಬೆಳೆ ಉತ್ಪಾದನೆಯಲ್ಲಿ ದೊರೆತಂತಹ ಏನು ತ್ಯಾಜ್ಯವನ್ನು ನಾವು ಮೇವಾಗಿ ಬಳಸೋದ್ರಿಂದ ಪಶುಪಾಲನೆಯಲ್ಲಿ ಪ್ರಾಣಿಗಳ ಆರೋಗ್ಯದ ಮೇಲೆ ಹಾಗೂ ಅವರ ಸಮಗ್ರ ಉತ್ಪಾದಕತೆಯ ಮೇಲೆ ಗಂಭೀರವಾದ ಪರಿಣಾಮಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿದ್ದೀವಿ.
ಹ್ಞೂ
ಈ ನಿಟ್ಟಿನಲ್ಲಿ ಪ್ರಾಣಿಗಳಲ್ಲಿ ಉತ್ಪಾದಕತೆಯನ್ನು ಹೆಚ್ಚಳ ಮಾಡುವುದರ ಜೊತೆಗೆ ಹೈನೋತ್ಪನ್ನಗಳ ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ನಾವು ಪ್ರತ್ಯೇಕವಾಗಿ ಮೇವಿನ ಬೆಳೆಗಳು ಏನು ಪ್ರತ್ಯೇಕವಾಗಿ ಆವಿಷ್ಕರಿಸಿದಂತಹ ಮೇವಿನ ಬೆಳೆಗಳಿದ್ದಾವೆ, ಅವುಗಳನ್ನು ರೈತ ಬಾಂಧವರು ತಮ್ಮ ತಮ್ಮ ಜಮೀನುಗಳಲ್ಲಿ ನಿರ್ದಿಷ್ಟ ಪ್ರಮಾಣದಲ್ಲಿ ಬಿತ್ತನೆ ಮಾಡಿಕೊಂಡು ಅವುಗಳನ್ನು ಬೆಳೆಸ್ಕೊಂಡು ತಮ್ಮ ಪಶುಪಾಲನೆಯಲ್ಲಿ ಅವನ್ನು ಬಳಕೆ ಮಾಡೋದ್ರಿಂದ ಈಗಾಗಲೇ ಸರ್ ಅವ್ರು ಹೇಳಿದ ಹಾಗೆ ಈಗ ಹೊರ ಬಾಹ್ಯವಾಗಿ ಏನು ತಂದು ನಾವು ಪಶುಪಾಲನೆಯಲ್ಲಿ ಹಿಂಡಿ, ಬೂಸ ಅಥವಾ ಏನು ಕೈ ತಿಂಡಿ ಅಂತ ಹೇಳ್ತೀವಿ, ಅದರ ಮೇಲಿನ ಖರ್ಚನ್ನು ನಾವು ಸ್ವಲ್ಪ ಮಟ್ಟಿಗೆ ತಗ್ಗಿಸ್ಬೋದು.
ಹ್ಞೂ ಹ್ಞೂ ಹೌದು,
ಹಾಗೆ ವರ್ಷ ಪೂರ್ತಿ ಪ್ರಾಣಿಗಳಿಗೆ ಉತ್ತಮ ಗುಣಮಟ್ಟದ ಹಸಿರು ಮೇವನ್ನು ಕೊಡೋದ್ರಿಂದ ಪ್ರಾಣಿಗಳ ಪಶುಪಾಲನೆಯಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ಬೋದು ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಖಂಡಿತ. ಹೌದು.
ಹೌದು.
ಸಾಮಾನ್ಯವಾಗಿ ಮೇವಿನ ಬೆಳೆಗಳಲ್ಲಿ ಎಷ್ಟು ಪ್ರಕಾರಗಳನ್ನು ಅಥವಾ ಎಷ್ಟು ತಳಿಗಳನ್ನು, ವಿಧಗಳನ್ನು ನಾವು ಕಾಣ್ಬೋದು ಅಂತೀರಿ?
ಓಕೆ, ಒಂದು ಉತ್ತಮವಾದ ಪ್ರಶ್ನೆ. ನಮ್ಮ ಇತರೆ ಧಾನ್ಯ ಬೆಳೆಗಳು ಅಥವಾ ವಾಣಿಜ್ಯ ಬೆಳೆಗಳು ಹಾಗೂ ಬೇರೆ ಬೆಳೆಗಳಂತೆ ನಮ್ಮ ಮೇವಿನ ಬೆಳೆಗಳಲ್ಲೂ ಬಹಳಷ್ಟು ವೈವಿಧ್ಯತೆಯನ್ನು ನಾವು ಕಾಣ್ಬೋದು.
ಹ್ಞೂ ಹ್ಞೂ
ಪ್ರಮುಖವಾಗಿ ನಾವು ಮೇವಿನ ಬೆಳೆಗಳನ್ನು ಹುಲ್ಲು ಜಾತಿಯ ಮೇವಿನ ಬೆಳೆಗಳು ಹಾಗೂ ದ್ವಿದಳ ಧಾನ್ಯ ಮೇವಿನ ಬೆಳೆಗಳು ಅಂತ ಪ್ರತ್ಯೇಕಿಸ್ಬೋದು.
ಹ್ಞೂ
ಪ್ರತಿ ಹುಲ್ಲು ಬೆಳೆಯಲ್ಲಿ ಹಾಗೂ ದ್ವಿದಳ ಧಾನ್ಯ ಮೇವಿನ ಬೆಳೆಗಳಲ್ಲಿ ಅವುಗಳ ಬೆಳೆ ಅವಧಿಗೆ ಅನುಗುಣವಾಗಿ ಏಕವಾರ್ಷಿಕ ಮೇವಿನ ಬೆಳೆಗಳು, ಬಹುವಾರ್ಷಿಕ ಮೇವಿನ ಬೆಳೆಗಳು ಅಂತ ನಾವು ವರ್ಗೀಕರಿಸ್ಬೋದು.
ಹ್ಞೂ ಹ್ಞೂ
ಇದಲ್ಲದೆ ನಾವು ವೃಕ್ಷ ಮೇವು ಅಂತ ಹೇಳ್ತೀವಿ.
ಹ್ಞೂ
ಈಗ ಏನು ಬದುಗಳ ಮೇಲೆ ಅಥವಾ ಜಮೀನಿನ ಅಂಚಲ್ಲಿ ಕೂಡ ಉತ್ತಮ ಗುಣಮಟ್ಟದ ಮೇವಿನ ಮೌಲ್ಯ ಹೊಂದಿರುವಂತಹ ಮರಗಳನ್ನು ನಾವು ಬೆಳೆಸ್ಕೊಂಡು ಕೂಡ ನಮ್ಮ ಪಶುಪಾಲನೆಯಲ್ಲಿ ಅದನ್ನು ಪೂರಕ ಮೇವಾಗಿ ಬಳಸ್ಬೋದು.
ಮೇವಿನ ಮರಗಳನ್ನು.
ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಅಸಾಂಪ್ರದಾಯಿಕ ಸಸ್ಯಗಳನ್ನು ಕೂಡ ಮೇವಿನ ಬೆಳೆಗಳಾಗಿ ನಾವು ಬಳಸ್ತಿದ್ದೀವಿ.
ಹ್ಞೂ
ಅದರಲ್ಲಿ ಅತಿ ಮುಖ್ಯವಾಗಿ ಇವಾಗ ನುಗ್ಗೆ ಅಂತ ಹೇಳ್ತೀವಿ, ಹಾಗೆಯೇ ಈಗ ಮುಳ್ಳು ರಹಿತ ಪಾಪಸ್ಕಳ್ಳಿ ಅಂತ ಹೇಳ್ತೀವಿ, ಹಾಗೆಯೇ ಛಾಯಾ ಅಂತ ಮೆಕ್ಸಿಕೋ ದೇಶದಿಂದ ಒಂದು ನಮ್ಮ ದೇಶಕ್ಕೆ ಇತ್ತೀಚೆಗೆ ಪರಿಚಿತ ಪಡಿಸಿದಂತಹ ಇನ್ನೊಂದು ಛಾಯಾ ಅಂತ ಒಂದು ಗಿಡ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇವೆಲ್ಲವೂ ಕೂಡ ಒಂದು ಉತ್ತಮ ಗುಣಮಟ್ಟದ ಮೇವಿನ ಮೌಲ್ಯವುಳ್ಳಂತಹ ಮೇವಿನ ಬೆಳೆಗಳಾಗಿವೆ ಸರ್.
ಸಾಮಾನ್ಯವಾಗಿ ಈಗ ರೈತ ಬಾಂಧವರು ಹೆಚ್ಚಾಗಿ ಬೆಳೆಯತಕ್ಕಂಥ, ಬಹಳ ಉಪಯೋಗಿ ಆಗ್ತಕ್ಕಂಥ, ಆಮೇಲೆ ಸುಧಾರಿತ ಬೇಸಾಯ ಕ್ರಮಗಳಲ್ಲೂ ಬಹಳ ಸುಲಭನಾಗಿರ್ತಕ್ಕಂಥ ಹುಲ್ಲಿನ ಬೆಳೆಗಳನ್ನು ನಾವು ಪ್ರಮುಖವಾಗಿ ಗುರುತಿಸೋದಾದರೆ ಯಾವುದು ನಮ್ಮ ರೈತರಿಗೆ ತಾವು ಸಲಹೆ ನೀಡ್ತೀರಿ?
ಹೌದು, ಓಕೆ. ರೈತ ವಲಯದಲ್ಲಿ ಅತ್ಯಂತ ಜನಪ್ರಿಯವಾಗಿ ಈ ಮೇವಿನ ಬೆಳೆಗಳನ್ನು ನಾವು ಏನು ಅಂತ ಹೇಳ್ತೀವಿ ಅಂದರೆ ಈಗ ಫಾರಂ ಹುಲ್ಲು ಅಂತ ಹೇಳ್ತಾರೆ ಅವರು.
ಹ್ಞೂ.
ಫಾರಂ ಹುಲ್ಲುಗಳಲ್ಲಿ ಅತ್ಯಂತ ಜನಪ್ರಿಯವಾದ ತಳಿ ಅಂದರೆ ನೇಪಿಯರ್ ಹುಲ್ಲು ಅಂತ ಹೇಳ್ತೀವಿ.
ಹಾಂ ಹಾಂ.
ನೇಪಿಯರ್ ಹುಲ್ಲು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅತ್ಯಧಿಕ ಪ್ರಮಾಣದ ಮೇವನ್ನು ಒದಗಿಸಿದಲ್ಲದೆ ಉತ್ತಮ ಗುಣಮಟ್ಟದ ಪ್ರಾಣಿಗಳ ಪೋಷಕಾಂಶಗಳನ್ನು ಕೂಡ ಹೊಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಸ್ತುತ ನೇಪಿಯರ್ ಹುಲ್ಲಿನಲ್ಲಿ ತರಾವರಿ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ.
ಹ್ಞೂ
ಕೊನೆ ವರ್ಷ ಕೂಡ, ಹೋದ ವರ್ಷದಲ್ಲೂ ಕೂಡ ನಾವು ಒಂದೊಂದು ನೇಪಿಯರ್ ಬಾಜ್ರಾ ಸಂಕರಣ ತಳಿ PBN 342 ಅಂತ ಅತ್ಯಂತ ಉತ್ಕೃಷ್ಟ ಉತ್ಪಾದಕತೆ ಉಳ್ಳ ಮತ್ತು ಅತ್ಯಂತ ಹೆಚ್ಚಿನ ಮೇವಿನ ಮೌಲ್ಯವುಳ್ಳ ಮತ್ತು ಪೋಷಕಾಂಶಯುಕ್ತವುಳ್ಳ ಮೇವಿನ ತಳಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಈ ತಳಿಯು ಬಹಳಷ್ಟು ಮೃದುವಾಗಿದ್ದು ಕಾಂಡಕ್ಕಿಂತ ಜಾಸ್ತಿ ಪ್ರಮಾಣದ ಎಲೆಗಳನ್ನು ಹೊಂದಿರೋದ್ರಿಂದ ಎಲ್ಲ ಏಜಿನ ಅಥವಾ ಎಲ್ಲ ವಯಸ್ಸಿನ ಪ್ರಾಣಿಗಳು ಕೂಡ ತೀರಾ ಇಷ್ಟಪಟ್ಟು ತಿಂತವೆ.
ವಯಸ್ಸಿನ. ಹ್ಞೂ.
ಹಾಗೂ ಬರ ಸಹಿಷ್ಣುತೆಯನ್ನು ಯಥೇಚ್ಛವಾಗಿ ಹೊಂದಿರೋದ್ರಿಂದ ನಮ್ಮ ಮೇವು ಬೆಳೆಗಳಲ್ಲಿ ಈಗ ಬೇಸಿಗೆ ಸಮಯದಲ್ಲಿ ಸ್ವಲ್ಪ ನೀರಿನ ಲಭ್ಯತೆ ಬೇಕಾಗುತ್ತೆ ಮೇವನ್ನು ಬೆಳ್ಕೊಳ್ಳೋದಕ್ಕೆ.
ಹೌದು ಹೌದು.
ಈ ಪ್ರಸ್ತುತ ತಳಿಯು ಸ್ವಲ್ಪ ಬರ ಸಹಿಷ್ಣುತೆಯನ್ನು ಕೂಡ ಹೊಂದಿರೋದ್ರಿಂದ ನಾವು ರೈತರು ತಡ್ಕೊಳೋಂಥ ಶಕ್ತಿ ಇರೋದ್ರಿಂದ ಈ ರೀತಿ ಬೆಳೆಗಳನ್ನು, ಸುಧಾರಿತ ತಳಿಗಳನ್ನು, ಉತ್ಕೃಷ್ಟ ಉತ್ಪಾದಕತೆ ಉಳ್ಳಂತಹ ಬೆಳೆಗಳಲ್ಲಿ ಸುಧಾರಿತ ತಳಿಗಳನ್ನು ಬಳಸ್ಕೊಂಡು ರೈತರು ಮೇವನ್ನು ಬೆಳ್ಕೊಳೋದ್ರಿಂದ ಅತ್ಯಲ್ಪ ಮೊತ್ತದಲ್ಲಿ, ಅತ್ಯಲ್ಪ ಖರ್ಚಿನಲ್ಲಿ ಉತ್ತಮ ಗುಣಮಟ್ಟದ ಹಾಗೂ ಉತ್ತಮ ಪ್ರಮಾಣದ ಉತ್ಕೃಷ್ಟ ಗುಣಮಟ್ಟದ ಮೇವನ್ನು ತಾವು ಬೆಳ್ಕೋಬೋದಾಗಿದೆ.
ಅದನ್ನು ತಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಹ್ಞೂ ಹ್ಞೂ. ಈಗ ನಾವು ನಿಂತಿರ್ತಕ್ಕಂಥದ್ದು ನೇಪಿಯರೇ
ಹೌದು, ನಾವು ಇಲ್ಲಿ ಪ್ರಸ್ತುತ ಈ ಪ್ರಾತ್ಯಕ್ಷಿಕೆಯಲ್ಲಿ ನಾವು 46 ವಿವಿಧ ರೀತಿಯ ಮೇವಿನ ಬೆಳೆಗಳ ಮತ್ತು ಅವುಗಳಲ್ಲಿ ಲಭ್ಯ ಇರುವಂಥ ತಳಿಗಳನ್ನು ನಾವು ಪ್ರಸ್ತುತಪಡಿಸಿದ್ದೀವಿ.
ಕ್ಷೇತ್ರ. ಹ್ಞೂ
ಇದೆಲ್ಲದೂ ಕೂಡ ರೈತರ ಉಪಯೋಗಕ್ಕೋಸ್ಕರ.
ಹ್ಞೂ ಹ್ಞೂ.
ಈಗ ಮುಂಬರುವ ಕೃಷಿ ಮೇಳದಲ್ಲಿ ಇವೆಲ್ಲವನ್ನು ಕೂಡ ಒಂದು ಉತ್ತಮ ಹಂತದವರೆಗೆ ಬೆಳೆಸ್ಬಿಟ್ಟು ಇವನ್ನೆಲ್ಲ ಪ್ರಸ್ತುತಪಡಿಸಬೇಕು ಅನ್ನೋ ಉದ್ದೇಶದಿಂದ ಈ ತಾಕನ್ನು ನಾವು ಅಭಿವೃದ್ಧಿಪಡಿಸಿರ್ತೇವೆ.
ಭಾಳ ಒಳ್ಳೆಯದು ಮೋಹನ್ ಅವರೇ, ತಾವು ಹೇಳ್ದಂಗೆ ಬಹಳ ಸುಲಭವಾಗಿ ಬೆಳೀತಕ್ಕಂಥ ಮತ್ತು ಕಡಿಮೆ ಖರ್ಚಿನಲ್ಲಿ ಬೆಳೀತಕ್ಕಂಥ ನೇಪಿಯರ್ ಹುಲ್ಲು ಅಥವಾ ಫಾರಂ ಹುಲ್ಲು ಅಂತ ನಮ್ಮ ಸ್ಥಳೀಯ ಭಾಷೆಯಲ್ಲಿ ಏನು ಕರೀತಾರೆ ರೈತ ಬಾಂಧವರು ತಮ್ಮ ದಿನನಿತ್ಯದಲ್ಲಿ ಈ ಹುಲ್ಲನ್ನು ಬೆಳೆಯತಕ್ಕಂಥ ಬೇಸಾಯ ಕ್ರಮಗಳ ಬಗ್ಗೆ ಸೂಕ್ಷ್ಮವಾಗಿ ನಮ್ಮ ರೈತ ಬಾಂಧವರಿಗೆ ಏನು ಹೇಳ್ತೀರಿ?
ಹೌದೌದು. ಹಾಂ, ಓಕೆ. ಹಾಂ, ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಈ ನೇಪಿಯರ್ ಹುಲ್ಲು ಇದೆಯಲ್ಲ, ಅತ್ಯಂತ ಬರಸಹಿಷ್ಣುವುಳ್ಳ ಮತ್ತು ಅತ್ಯಂತ ಜನಪ್ರಿಯ ಮತ್ತು ಅತ್ಯಂತ ಸುಲಭ ಮೇವಿನ ಬೆಳೆಯಾಗಿದೆ.
ಹ್ಞೂ
ಈ ಬೆಳೆಯನ್ನು ತರಾವರಿ ಭೂಪ್ರದೇಶಗಳಲ್ಲಿ ಬೆಳಿಬೋದು.
ಹ್ಞೂ ಹ್ಞೂ
ಇದನ್ನು ಈವನ್ ಕರಾವಳಿ ಪ್ರದೇಶಗಳಲ್ಲೂ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಹಾಗೂ ಬಯಲುಸೀಮೆ ಪ್ರದೇಶಗಳಲ್ಲಿ ಎಲ್ಲ ರೀತಿಯ ವಾತಾವರಣಕ್ಕೆ ಇದು ಸೂಕ್ತವಾಗಿರುತ್ತದೆ.
ಹ್ಞೂ
ಅದೇ ರೀತಿ ಈ ಬೆಳೆಯನ್ನು ಅದರದ ಕಾಂಡಿನ ತುಣುಕಿನಿಂದ ಅದು ಸಸ್ಯೋತ್ಪಾದನೆ ಆಗುತ್ತದೆ.
ಸಸ್ಯ ಅಭಿವೃದ್ಧಿ ಮಾಡಬೇಕಾಗುತ್ತೆ. ಹ್ಞೂ
ತಾವು ಯಾರಾದರೂ ಈ ಬೆಳೆಯನ್ನು ಅಳವಡಿಸ್ಕೊಂಡು ಬೆಳೆಯೋಕೆ ಇಚ್ಛೆ ಪಟ್ಟಿದ್ದಲ್ಲಿ ಅವರಿಗೆ ಎರಡು ಗಣ್ಣುಗಳಿರುವಂತಹ ಕಾಂಡದ ತುಣುಕನ್ನು ನಾವು ಅವರಿಗೆ ಕೊಡ್ತೀವಿ.
ಹ್ಞೂ
ಆ ಕಾಂಡದ ತುಣುಕಲ್ಲಿ ಒಂದು ಗಣ್ಣು ಭೂಮಿಯ ಒಳಗಡೆ ಇದ್ದು ಒಂದು ಗಣ್ಣು ಭೂಮಿಯ ಮೇಲ್ಗಡೆ ಇರಬೇಕಾಗುತ್ತೆ.
ಹ್ಞೂ
ಹಾಗೂ ಆ ಗಣ್ಣನ್ನು ಭೂಮಿಯ ಮೇಲ್ಮೈಗೆ 45 ಡಿಗ್ರಿ ಆ್ಯಂಗಲ್ನಲ್ಲಿ ತಾವು ನಡಬೇಕಾಗತ್ತೆ.
ಹ್ಞೂ
ಆ ರೀತಿ ನಟ್ಟಂಥ ಕಾಂಡದ ತುಣುಕು ಕೇವಲ ತಮಗೆ ಒಂದು 15 ದಿವಸದಲ್ಲಿ ಚಿಗುರು ಹೊಡೆದು ಪ್ರಥಮ ಕೊಯ್ಲು ಕೇವಲ 45ರಿಂದ 50 ದಿವಸಗಳಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ತದನಂತರದ ಕೊಯ್ಲುಗಳು 40 ದಿವಸದಲ್ಲಿ ಬರೋದ್ರಿಂದ ಹೆಚ್ಚು ಕಮ್ಮಿ ಒಂದು ವರ್ಷದಲ್ಲಿ 8ರಿಂದ 9 ಸರಿ ಕೊಯ್ಲಿಗೆ ಬರುತ್ತೆ. ಮತ್ತು ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ 150ರಿಂದ 180 ಟನ್ಗಳಷ್ಟು ಉತ್ಕೃಷ್ಟ ಗುಣಮಟ್ಟದ ಹಸಿರು ಮೇವನ್ನು ತಾವು ಪಡ್ಕೋಬೋದಾಗಿದೆ.
ಹ್ಞೂ ಬಹಳ ಬೇಗ ಬೆಳೆಯತಕ್ಕಂಥ.
ಬಹಳ ಬೇಗ ಬೆಳೆಯುತ್ತಂಥ ಬೆಳೆ.
ಹಾಂ ಹಾಂ ನೆಟ್ಟಂದ್ರೆ 45 ದಿವಸಕ್ಕೆ ಇದಾಗಲೇ ಕೊಯ್ಲಿಗೆ ಸಿದ್ಧವಾಗುತ್ತೆ ಅಂತೀರಿ.
ಹೌದು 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 ಹೌದು.
ಏನು ಪೋಷಕಾಂಶಗಳನ್ನು ನೀಡಿದರೆ ಅಷ್ಟು ಬೇಗವಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತೀರಿ?
ಹಾಂ ಹಾಂ ಓಕೆ. ಈ ಮೇವಿನ ಹುಲ್ಲುಗಳು ಸ್ವಭಾವತಃ ಈ ಹುಲ್ಲಿನ ಜಾತಿಗೆ ಸೇರಿದ ಸಸ್ಯಗಳಾಗಿರೋದ್ರಿಂದ ಅವಕ್ಕೆ ಹೆಚ್ಚಿನ ಪ್ರಮಾಣದ ಪೋಷಕಾಂಶ ಮತ್ತು ನೀರಿನ ಲಭ್ಯತೆ ಬೇಕಾಗುತ್ತೆ.
ಹಾಂ ಹ್ಞೂ
ಅದು ಸ್ವಭಾವತಃ ಹುಲ್ಲಿನ ಜಾತಿಗಳ ಸಸ್ಯಗಳು ಬೇಡುವಂಥ ಒಂದು ಪ್ರಕ್ರಿಯೆ.
ಹ್ಞೂ ಹ್ಞೂ
ಈ ನೇಪಿಯರ್ ಹುಲ್ಲನ್ನು
ಹ್ಞೂ
ಸಾಧಾರಣವಾಗಿ ಇನ್ನಿತರೆ ಯಾವುದೇ ಧಾನ್ಯ ಬೆಳೆಗಳಿಗೆ ಹೇಗೆ ಸಿದ್ಧಪಡಿಸ್ತೀವೋ ಆ ರೀತಿ ಸಿದ್ಧಪಡಿಸಿದ ಹೊಲಗಳಲ್ಲಿ 60 ಸೆಂಟಿಮೀಟರ್ ಸಾಲುಗಳಲ್ಲಿ, ಸಾಲಿನಿಂದ ಸಾಲಿಗೆ 45 ಸೆಂಟಿಮೀಟರ್ ಗಿಡದಿಂದ ಗಿಡಕ್ಕೆ ಇರೋ ಹಂಗೆ ಒಂದು ಕಾಂಡದ ತುಣುಕನ್ನು ತಾವು ಹಾಕೊಬೇಕಾಗುತ್ತೆ.
ಹ್ಞೂ ಸಾಲಿಂದ ಸಾಲಿಗೆ. ಹ್ಞೂ ಹ್ಞೂ ಹ್ಞೂ
ಬಿತ್ತನೆಯ ಸಮಯದಲ್ಲಿ ಈ 1 ಹೆಕ್ಟೇರ್ ಪ್ರದೇಶಕ್ಕೆ ಸರಿಸುಮಾರು 75 kg ಸಾರಜನಕ, 75 kg ರಂಜಕ ಹಾಗೂ 75 kg potash ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ ಸೂಕ್ತವಾದ ರಸಗೊಬ್ಬರ
ಇನ್ನು ಉಳಿದಂತೆ 75 kg ಸಾರಜನಕವನ್ನು ತದನಂತರದ ಏನು ಕಟಾವುಗಳನ್ನ ಮಾಡ್ತೀವಿ ಅವಾಗ ಸಮಭಾಗವಾಗಿ ವಿಂಗಡಿಸಿ ಮೇಲ್ಗೊಬ್ಬರವಾಗಿ ಕೊಡೋದ್ರಿಂದ ಬಹಳಷ್ಟು ಶೀಘ್ರವಾಗಿ ಹಾಗೂ ಉತ್ತಮ ಪ್ರಮಾಣದ ಮೇವನ್ನು ನಾವು ಗಳಿಸ್ಬೋದಾಗಿದೆ.
ಮೇಲ್ಗೊಬ್ಬರವಾಗಿ ಕೊಡ್ಬೋದು. ಸಾಮಾನ್ಯವಾಗಿ ಈ ನೀರಾವರಿ ಮಾಡ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರೋಂಥ ವಿಚಾರ. ಹನಿ ನೀರಾವರಿ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊತಾ ಇದೆ. ಈ ಮೇವಿನ ಬೆಳೆಗೂ ಸಹ ನಾವು ಹನಿ ನೀರಾವರಿ ಅಳವಡಿಸೋದಕ್ಕೆ ಅವಕಾಶ ಇದೆಯಾ?
ಹೌದು, ಖಂಡಿತ ಇದೆ. ಮೇವಿನ ಬೆಳೆಗಳು ನಾವು ಹಸಿರು ಮೇವಿಗೋಸ್ಕರ ಬೆಳೆಸೋದ್ರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅದನ್ನು ಪೋಷಕಾಂಶ ಮತ್ತು ನೀರಿನ ಯಾವುದೇ ಕೊರತೆ ಬರದೇ ಇರೋ ರೀತಿ ಬೆಳೆಸ್ಕೊಳ್ಳೋದು ಅವಶ್ಯಕತೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ಅತ್ಯಂತ ಹೆಚ್ಚಿನ ನೀರಿನ ಬಳಕೆ ಸಾಮರ್ಥ್ಯವನ್ನು ಒದಗಿಸುವಂಥ ಹನಿ ನೀರಾವರಿ ಪದ್ಧತಿಯನ್ನು ಬಳಸೋದ್ರಿಂದ ನಾವು ನೀರನ್ನು ಕೂಡ ಯಥೇಚ್ಛವಾಗಿ ಖರ್ಚು ಮಾಡ್ದೇನೆ ಸೀಮಿತವಾಗಿ ಏನು ಲಭ್ಯವಾಗಿರುವಂಥ ನೀರಲ್ಲಿ ಉತ್ತಮವಾಗಿ ಹಸಿರು ಮೇವನ್ನು ಬೆಳೆಸ್ಕೊಬೋದಾಗಿದೆ.
ಹ್ಞೂ ಸಾಮಾನ್ಯವಾಗಿ ಒಂದು 10 ರಾಸುಗಳನ್ನು ನಾವು ಸಾಕಾಣಿಕೆ ಮಾಡ್ತೀವಿ ಅಂತಂದರೆ ಏನಾದರೂ ಒಂದು ಎಕರೆ ಪ್ರಮಾಣದಲ್ಲಿ ಇವನ ಹಂತಗಳನ್ನಾದರೂ ಮಾಡ್ಕೊಬೇಕಾ, ಅಥವಾ ಒಂದೇ ಸರಿ ಬಿತ್ತನೆ ಮಾಡಿ ಬೆಳೆಯೋದಕ್ಕೆ ಅವಕಾಶ ಇದೆಯಾ? ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಇಲ್ಲ, ಯಾವುದೇ ಪ್ರಮಾಣದ ಪಶುಪಾಲನೆಯಲ್ಲಿ ತೊಡಗಿದ್ರೂ ಕೂಡ ವರ್ಷ ಪೂರ್ತಿ ನಮಗೆ ಹಸಿರು ಮೇವಿನ ಲಭ್ಯತೆ ಬೇಕಾದ ಸಂದರ್ಭದಲ್ಲಿ ನಾವು ನಮ್ಮ ತಾಕನ್ನು ವಿವಿಧ ಅವಧಿಯ ಮೇವಿನ ತಾಕುಗಳಾಗಿ ವಿಂಗಡಿಸಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಆ ರೀತಿ ವಿಂಗಡಿಸೋದ್ರಿಂದ ವರ್ಷ ಪೂರ್ತಿ ನಮಗೆ ಉತ್ತಮ ಗುಣಮಟ್ಟದ ಮೇವಿನ ಲಭ್ಯತೆ ದೊರಕುತ್ತೆ.
ಹ್ಞೂ ಹ್ಞೂ
ಇವಾಗ ಒಂದೇ ಸತಿ ಎಲ್ಲ ಮೇವನ್ನು ಹಾಕೊಳ್ಳೋದ್ರಿಂದ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಕುಯ್ಕೊಂಡು ಹೋಗೋದ್ರೊಳಗಡೆ ಒಂದು ಕಡೆ ಬಲ್ತಿರುತ್ತೆ, ಇನ್ನೊಂದು ಕಡೆ ಚಿಗುರಿರುತ್ತೆ.
ಹ್ಞೂ ಹ್ಞೂ
ಹಾಗೇನೆ ಒಂದು ಸತಿ ಕಟಾವಾದ್ಮೇಲೆ ಒಂದು 45-50 ದಿವಸ ಏನು ಅವಧಿ ಬೇಕಾಗುತ್ತೆ ಅದರ ಮರು ಚಿಗುರು ಬರಲಿಕ್ಕೆ, ಆ ಅವಧಿಯಲ್ಲಿ ಮೇವಿನ ಲಭ್ಯತೆ ಕೊರತೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ಇರುತ್ತೆ.
ಹೌದು. ಹ್ಞೂ
ಅಂಥ ಸಂದರ್ಭದಲ್ಲಿ ಇವಾಗ ಒಂದು ಎಕರೆ ಪ್ರದೇಶದಲ್ಲಿ ಏನಾದರೂ ಮೇವನ್ನು ಉತ್ಪಾದನೆ ಮಾಡಬೇಕು ಅಂತ ತಾವು ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಅದನ್ನು ಒಂದು 4ರಿಂದ 5 ವಿಭಾಗಗಳಾಗಿ ವಿಂಗಡಿಸಿ ಒಂದು ತಿಂಗಳ ಅಂತರದಲ್ಲಿ ಬಿತ್ತನೆಯನ್ನು ಕೈಗೊಂಡ್ರೆ ಸತತವಾಗಿ ಸುಮಾರು 8ರಿಂದ 10 ವರ್ಷಗಳವರೆಗೆ ಅದೇ ಪ್ರಮಾಣದ ಹಂತ ಹಂತವಾಗಿ ತಮಗೆ ಉತ್ತಮ ಗುಣಮಟ್ಟದ ಮೇವು ವರ್ಷ ಪೂರ್ತಿ ಒಂದು ಸಾರಿ ನೆಟ್ಟರೆ ತಮಗೆ 8ರಿಂದ 10 ವರ್ಷದ ತನಕ ಉತ್ತಮವಾಗಿ ಯಾವುದೇ ಮತ್ತೆ ಮರು ಬೀಜ ಹಾಕದೆ ಬಿತ್ತ ಅಂತ ಅವಶ್ಯಕತೆ ಇರೋದಿಲ್ಲ, ಪ್ರಮೇಯ ಬರೋದಿಲ್ಲ.
ಹೌದು. ಹ್ಞೂ ಬೆಳೆಯೋದಾದರೆ ಹ್ಞೂ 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 ಒಂದು ಸರಿ ನೆಟ್ಟರೆ ಸಾಕು. ಹ್ಞೂ ಬಿತ್ತತಕ್ಕಂಥ ಪ್ರಮೇಯ ಬರೋದಿಲ್ಲ ಅಂತೀರಿ. ಹ್ಞೂ ಸಾಮಾನ್ಯವಾಗಿ ಈ ಒಂದು ನೇಪಿಯರ್ ಹುಲ್ಲಿನ ಬಗ್ಗೆ ಮಾತಾಡೋದಾದರೆ ಇದು ತಿನ್ನೋದ್ರಿಂದ ಅಥವಾ ಇದನ್ನು ನಾವು ಮೇವಾಗಿ ನೀಡೋದ್ರಿಂದ ಹಾಲಿನ ಉತ್ಪಾದನೆಯಲ್ಲಿ ನಾವು ಹೆಚ್ಚಳವನ್ನು ಅಥವಾ ಏನಾದರೂ ಬದಲಾವಣೆಗಳನ್ನು ಕಾಣಬಹುದೇ?
ಖಂಡಿತ ಪ್ರಾಣಿಗಳಿಗೆ ಹಸಿರು ಮೇವು ಬಹಳಷ್ಟು ಅತ್ಯಗತ್ಯ.
ಹೌದು.
ಈಗ ಒಣಮೇವುಗಳಲ್ಲಿ ಸಾಕಷ್ಟು ಪ್ರಮಾಣದ ಏನು ಪೋಷಕಾಂಶಗಳಿರ್ಬೋದು, ಜೀವಸತ್ವಗಳಿರ್ಬೋದು, ಮತ್ತು ಲವಣಗಳಿರ್ಬೋದು ಹಾಗೂ ಇನ್ನಿತರೆ ಪ್ರಾಣಿಗಳಿಗೆ ಬೇಕಾಗುವಂತಹ ಪೋಷಕಾಂಶಗಳು ಪ್ರಮಾಣ ಭಾಳಷ್ಟು ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಈ ಹಸಿರು ಮೇವುಗಳಲ್ಲಿ ಏನು ಅಂದರೆ ನಾವು ಪ್ರತ್ಯೇಕವಾಗಿ ಹಸಿರು ಮೇವಿನ ಗಳಿಕೆಗೋಸ್ಕರ ಬೆಳ್ಕೊಂಡಿರುವಂಥ ಬೆಳೆಗಳಿಗೆ ಯಾವುದೇ ರೀತಿಯ ರಾಸಾಯನಿಕಗಳನ್ನ ಬಳಸೋದಿಲ್ಲ.
ಹಾಂ
ಹಾಗೂ ನಾವು ಆ ಹುಲ್ಲನ್ನ ಯಾವತ್ತೂ ಕೂಡ ಒಣಗಿಸ್ಬಿಟ್ಟು ಪ್ರಾಣಿಗಳಿಗೆ ಒದಗಿಸೋದಿಲ್ಲ. ಪ್ರತಿದಿನ ಏನು ಕಟಾವು ಮಾಡ್ತೀವೋ ಆ ಪ್ರತಿದಿನ ಕಟಾವು ಮಾಡಿದಂತಹ ಪ್ರಮಾಣದ ಹುಲ್ಲನ್ನು ಪ್ರಾಣಿಗಳಿಗೆ ಬಳಸೋದ್ರಿಂದ ಅತ್ಯುತ್ಕೃಷ್ಟ ನೀರಿನಂಶದ ಜೊತೆಗೆ ಏನೇನು ಸಸ್ಯಗಳಲ್ಲಿ ದೈವದತ್ತವಾಗಿ ಅದರಲ್ಲಿ ಏನು ಪೋಷಕಾಂಶಗಳು ದೊರೆಯುತ್ತೆ ಅವೆಲ್ಲವೂ ಕೂಡ ಪ್ರಾಣಿಗಳಿಗೆ ದೊರೆಯೋದ್ರಿಂದ ಪ್ರಾಣಿಗಳ ಸಮಗ್ರ ಆರೋಗ್ಯ ನಿರ್ವಹಣೆ, ದೇಹ ರಚನೆ ಹಾಗೂ ಸಂತಾನ ಅಭಿವೃದ್ಧಿಯಲ್ಲಿ ಉತ್ಕೃಷ್ಟತೆಯನ್ನು ಪಡೆಯೋದ್ರಲ್ಲಿ ಸಹಾಯ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಪೋಷಕಾಂಶಗಳು, ಸಮಗ್ರ ಪೋಷಕಾಂಶಗಳು. ಹ್ಞೂ
ನಾವು ಈಗಾಗಲೇ ತಿಳಿಪಡಿಸಿದಂಗೆ ಮೇವಿನ ಬೆಳೆಗಳಲ್ಲಿ ಅತ್ಯಂತ ಸರಳ ಹಾಗೂ ಅತ್ಯಂತ ಶೀಘ್ರವಾಗಿ ಸಸ್ಯೋತ್ಪಾದನೆ ಆಗುವಂಥದ್ದು ನಮ್ಮ ನೇಪಿಯರ್ ಹುಲ್ಲು. ಈ ಹುಲ್ಲಿನ ಸಸ್ಯೋತ್ಪಾದನೆಗೆ ನಾವು ಕಾಂಡದ ತುಣುಕನ್ನು ಬಳಸ್ತೀವಿ. ಈ ಯಾವುದೇ ರೈತರು ತಾವು ತಮ್ಮ ಮೇವಿನ ಬೆಳೆಯ ವಿಸ್ತೀರ್ಣವನ್ನು ಹೆಚ್ಚು ಮಾಡ್ಕೊಳೋದಾಗಲಿ ಅಥವಾ ಪ್ರಪ್ರಥಮವಾಗಿ ಮೇವಿನ ಬೆಳೆ ಉತ್ಪಾದನೆಯಲ್ಲಿ ತೊಡ್ಕೊಳ್ಳುವಾಗ ಈ ರೀತಿ ಕಾಂಡದ ತುಣುಕುಗಳನ್ನ ತಗೊಂಡೋಗಿ ನಟ್ಕೊಬೇಕಾಗುತ್ತೆ. ಈ ಹುಲ್ಲಿನ ಕಾಂಡದ ತುಣುಕಲ್ಲಿ ಎರಡು ಗಣ್ಣುಗಳಿರುವಂತಹ ಎರಡು ಈ ಏನು ಮೊಳಕೆ ಕಣ್ಣುಗಳು ಅಂತೀವಿ, ಈ ರೀತಿ ಇರುವಂಥ ಕಾಂಡದ ತುಣುಕುಗಳನ್ನ ತಾವು ತಗೊಂಡು ಹೋಗ್ಬೇಕಾಗುತ್ತೆ. ಇದನ್ನು ಈಗ ಬೆಳೆ ಯಾವ ರೀತಿ ಇತ್ತು, ಈಗ ಮೇಲ್ಮುಖವಾಗಿ ಒಂದು ಗಣ್ಣನ್ನು ಭೂಮಿಯ ಒಳಗಡೆ ಸೇರಿಸ್ಬೇಕಾಗತ್ತೆ, ಒಂದು ಗಣ್ಣನ್ನು ಭೂಮಿಯ ಮೇಲೆ ಇಡಬೇಕಾಗತ್ತೆ. ಭೂಮಿಯ ಒಳಗಡೆ ಸೇರಿಸಿದಂಥ ಗಣ್ಣು ಬೇರು ಬಂದು ಸಸ್ಯ ಅಭಿವೃದ್ಧಿ ಆಗಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಮೇಲಿರುವಂಥ ಗಣ್ಣು ಚಿಗುರು ಬಂದ್ಬಿಟ್ಟು ಭೂಮಿಯ ಮೇಲ್ಮೈ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಈ ತುಣುಕನ್ನು 45 ಡಿಗ್ರಿ ಕೋನದಲ್ಲಿ, ಅಂದರೆ 45 ಡಿಗ್ರಿ ಆ್ಯಂಗಲ್ ಆಗಿ ಸ್ಟ್ರೈಟಾಗಿ ಹಿಂಗೆ ನಡಬಾರ್ದು, ಹಿಂಗೆ ಸ್ಲ್ಯಾಂಟಾಗಿ ನಡೋದ್ರಿಂದ ಇದು ತುಂಬ ಚೆನ್ನಾಗಿ ಅತ್ಯಂತ ಶೀಘ್ರವಾಗಿ ಸಸ್ಯೋತ್ಪನ್ನಗೊಂಡು ಮೇವು ಕಟಾವಿಗೆ ಶೀಘ್ರವಾಗಿ ಬರುತ್ತೆ. ಒಂದು ನೇಪಿಯರ್ ಕಾಂಡದ ತುಣುಕು, ಈ ತುಣುಕನ್ನು ಈ ಒಂದು ಗಣ್ಣು ಭೂಮಿಯ ಒಳಗಡೆ ಇರಬೇಕು. ಈ ಬೇರುಗಳ ಮೂಲಕ ಈ ಗಣ್ಣು ಬೇರು ವಲಯನ್ನು ವೃದ್ಧಿಸ್ಕೊಂಡು ಸಸ್ಯಗಳ ಸಮಗ್ರ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಮೇಲ್ಗಡೆ ಭೂಮಿಯ ಮೇಲ್ಮೈಯಲ್ಲಿರಿಸಿದಂಥ ಈ ಗಣ್ಣಿನಿಂದ ಹೊಸ ಸಸ್ಯ ಅಭಿವೃದ್ಧಿಯಾಗಿ ನಮಗೆ ಮೇವು ಉತ್ಪಾದನೆ ಆಗುತ್ತೆ. ಓಕೆ, ಇಲ್ಲಿ ಇದೆಯಲ್ಲ ಇವು ಚಿಗುರು ಗಣ್ಣುಗಳು. ಹೀಗೆ ಒಂದು ಸತಿ ಬಿತ್ತನೆ ಮಾಡಿದಂಥ ಈ ಗಣ್ಣು ಪ್ರತಿ ಕೊಯ್ಲಿನ ನಂತರ ಅದರ ಕವಲುಗಳು ಯಥೇಚ್ಛವಾಗಿ ಬಂದು ಬಂದು ಒಂದು ಜಾಗದಲ್ಲಿ ಹಾಕಿರುವಂಥ ಈ ಗಣ್ಣು ಸರಿಸುಮಾರು ಒಂದು 70ರಿಂದ 100ರಷ್ಟು ಕವಲುಗಳನ್ನ ಉತ್ಪಾದನೆ ಮಾಡುತ್ತೆ. ನಮ್ಮ ದೇಶದಲ್ಲಿರುವಂತಹ ಪಶುಗಳ ಸಂಖ್ಯೆಗಳ ಆಧಾರದ ಮೇಲೆ ಏನು ನಾವು ಮೇವಿನ ಕೊರತೆಯನ್ನು ಅನುಭವಿಸ್ತಿದ್ದೀವಿ, ಅದನ್ನು ನೀಗಿಸುವ ನಿಟ್ಟಿನಲ್ಲಿ ಕೆಲವು ಅಸಾಂಪ್ರದಾಯಿಕ ಸಸ್ಯಗಳನ್ನ ಕೂಡ ನಾವು ಮೇವಿನ ಆಕಾರಗಳಾಗಿ ಬಳಕೆ ಮಾಡ್ಕೊಳ್ತಿದ್ದೀವಿ. ಅಂಥದ್ರಲ್ಲಿ ತೀರಾ ಹೊಸದು ಅಂದರೆ ಈ ಛಾಯಾ ಅಂತ ಈ ಸಸ್ಯದ ಹೆಸರು. ಈ ಸಸ್ಯದ ಮೂಲ ಸ್ಥಾನ ಬಂದ್ಬಿಟ್ಟು ಮೆಕ್ಸಿಕೋ ದೇಶ. ಆ ದೇಶದಿಂದ ಈ ಸಸ್ಯವನ್ನು ಭಾರತಕ್ಕೆ ಪರಿಚಯಿಸಲಾಗಿದೆ. ಈ ಸಸ್ಯವನ್ನು ಒಂದು ರೀತಿ ತುಂಬ ವಿಶಿಷ್ಟವಾದ ಸಸ್ಯ ಅಂತ ಹೇಳ್ಬೋದು. ಇದರಲ್ಲಿ ಈ ಸಸ್ಯದಲ್ಲಿರುವ ಪೋಷಕಾಂಶಗಳ ಪ್ರಮಾಣ ನಮ್ಮ ಏನು ಹಸಿರು ಸೊಪ್ಪು ತರಕಾರಿಗಳನ್ನ ಏನು ಮನುಷ್ಯರು ತಿನ್ನಲಿಕ್ಕೆ ನಾವು ಶಿಫಾರಸು ಮಾಡ್ತೀವಿ ಉತ್ತಮ ಆರೋಗ್ಯಕವಾಗಿ, ಅದು ಎಲ್ಲದಕ್ಕಿಂತ ಕೂಡ ಭಾಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಈ ಸಸ್ಯವನ್ನು ಇದರ ಮೂಲ ದೇಶವಾದ ಮೆಕ್ಸಿಕೋದಲ್ಲಿ ಶಿಶುಗಳ ಆಹಾರವಾಗಿ, ಅಂದರೆ ಮಕ್ಕಳ ಆಹಾರವಾಗಿ, ಹಾಗೆ ಮನುಷ್ಯರ ಆಹಾರವಾಗಿ ಕೂಡ ಬಳಕೆ ಮಾಡ್ತಾರೆ. ಈ ನಮ್ಮ ದೇಶದಲ್ಲಿ ಈ ಬೆಳೆಯನ್ನು ಈಗ ಸದ್ಯದ ಮಟ್ಟಿಗೆ ಇದನ್ನು ಪಶುಗಳ ಆಹಾರವಾಗಿ ಬಳಕೆ ಮಾಡ್ತಿದ್ದೀವಿ. ಈ ಸಸ್ಯ ಒಂದು ನಿತ್ಯ ಹರಿದ್ವರ್ಣ ಜಾತಿಗೆ ಸೇರಿದ ಸಸ್ಯವಾಗಿದ್ದು ವರ್ಷದ 365 ದಿವಸಗಳು ಇದು ಏನು ತಮಗೆ ಪ್ರಸ್ತುತ ಕಾಣಸಿಗುತ್ತೆ, ಇದೇ ಥರದಲ್ಲೇ ತಮಗೆ ಕಾಣಸಿಗುತ್ತೆ. ಇದು ಅತಿ ಉತ್ಕೃಷ್ಟವಾದ ಹಸಿರು ಮೇವನ್ನು ಹಾಗೂ ಗುಣಮಟ್ಟದ ಪೋಷಕಾಂಶಯುತ ಮೇವನ್ನು ಒದಗಿಸುತ್ತೆ. ಈ ಮೇವು ಹಸು ಎಮ್ಮೆಗಳಿಗಲ್ಲದೆ ಏನು ನಾವು ಕುರಿಗಳು ಮಾಂಸದ ಉದ್ದೇಶದಿಂದ ಹಾಗೂ ಹಾಲಿನ ಉದ್ದೇಶದಿಂದ ಏನು ಪ್ರಾಣಿಗಳನ್ನು ನಾವು ಸಾಕ್ತೀವಲ್ಲ, ಅಂತಹ ಪ್ರಾಣಿಗಳಿಗೆ ನೀಡೋದ್ರಿಂದ ಈ ಹೈನು ಉತ್ಪನ್ನಗಳ ಗುಣಮಟ್ಟ ಕೂಡ ಹೆಚ್ಚಾಗುತ್ತೆ ಅಂತ ಸಂಶೋಧನೆಯಿಂದ ತಿಳಿದು ಬಂದಿರುತ್ತೆ.
ಖಂಡಿತ. ನೋಡಿದ್ರಲ್ಲ ರೈತ ಬಾಂಧವರೇ, ಸಾಮಾನ್ಯವಾಗಿ ಯಾವುದ್ಯಾವುದೋ ಬೆಳೆಗಳನ್ನು ಬೆಳ್ಕೊಳ್ಳೋದ್ರಿಂದ ನಮಗೆ ಬರತಕ್ಕಂಥ ಅನುಕೂಲತೆಗಳನ್ನು ನಾವು ಹೋಲಿಕೆ ಮಾಡೋದಾದರೆ ಈ ನೇಪಿಯರ್ ಹುಲ್ಲು ಅಂತಕ್ಕಂಥದ್ದು ಬಹಳ ಹಿತಕರವಾಗಿರುತ್ತೆ. ನಮ್ಮ ರಾಸುಗಳಿಗೆ ಭಾಳ ಇಷ್ಟಪಟ್ಟು ತಿಂತವೆ. ಜೊತೆಗೆ ಈ ಹಾಲಿನ ಇಳುವರಿಯನ್ನು ಸಹ ನಾವು ಹೆಚ್ಚಿಸಬಹುದಾಗಿರುತ್ತೆ. ಆರೋಗ್ಯದ ಹಿತದೃಷ್ಟಿಯಿಂದಲೂ ಬಹಳಷ್ಟು ಒಳ್ಳೆಯದು ಈ ಒಂದು ಹುಲ್ಲು. ಹಾಗಾಗಿ ಬಹಳ ಸುಲಭವಾಗಿ ಬೇಸಾಯ ಮಾಡತಕ್ಕಂಥ ನೇಪಿಯರ್ ಹುಲ್ಲನ್ನು ಬೆಳೆದು ಅಧಿಕ ಲಾಭವನ್ನು ಸಹ ತಾವು ಗಳಿಸ್ಕೊಳ್ಳಿ ಅಂತ ಹೇಳೋಣ. ಹಾಗೆಯೇ ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಮೇವಿನ ಬೆಳೆ ಬಗ್ಗೆ ಮತ್ತು ಇದರ ವಿಶೇಷ ಗುಣಗಳೇನು, ಇದರಿಂದ ಬೆಳೆಯೋದ್ರಿಂದ ಅಥವಾ ಇವುಗಳನ್ನು ನಮ್ಮ ರಾಸಿಗೆ ನೀಡೋದ್ರಿಂದ ಏನೆಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.